ಬಾ ಬಾಗಜ ಬಾಗಜವದನ.
ಬಾಗಜ
ಬಾ ಬಾಗಜ ಬಾಗಜವದನ.
ಬಾಗಜ
ಬಾಗಜವದನ.
ಬಾಗಜ
ಬಾಗಜವದನ.
ಸುರನೂತ ಚರಣ
ವರಗುಣ
ಸುರನೂತ ಚರಣ
ವರಗುಣ
ಪರಮ ಪಾವನ
ದೇವ.
ಬಾಗಜೆ ಬಾಗಜ ವದನ.
ಆಹಾ!
ಹಾ, ಏನ್ರಿಪ್ಪ ಇವ್ರು ಬಂದಂತವ್ರು ಯಾರು?
ಯಾಕೋ ತಮ್ಮ ನಿನ್ನ ಕಣ್ಣಿನ ಕಿಸೆದಾಗ ಹಾಕೊಂಡಿ ಹೋರಿ.
ಮಾಸ್ತರ ಇನ್ನು ಮಾಟ ಕಿಸದಾಗೆ ಇದ್ದು.
ಇನ್ನು ಮಠ ಹೋನ್ರಿ.
ಹ್ಞೂ, ಈಗ ಬಂದು ಕಣ್ ತೆರೆದು.
ಇಲ್ಲಿಗೆ ಬಂದ ಏ ಬಸ್ಸಿಗೆ ಹತ್ತಿದ ಮೇಲೆ ಕಣ್ಣು ತೆಗೆದ ಬಿಟ್ಟವ್ ನಿನ್ನು.
ಹ್ಞೂ, ಹೌದಲ್ಲ?
ಹಾ, ಆನೆ ಅಂತ ಇವ್ರ ಮುಖ ಅದ, ಮನುಷ್ಯನ ಆಕಾರದ.
ಮೇಲ್ ನೋಡಿಕೆ ಆನೆಂತ ಮುಖ ಅದ, ಕೆಳಗೆ ನೋಡಿದ್ರೆ ಮಾನವನ ಆಕಾರ ಐತಿ. ಇವ್ರ ಪರಿಚಯ ನಮ್ಗೆ ಗೊತ್ತಾಗ್ಲಿಲ್ರಿ.
ಇವ್ರ ಪರಿಚಯ ನಿನಗಾಗಿಲ್ಲ.
ಹೋಯಪ್ಪ,
ಅಪ್ಪ ಪ್ರಥಮದಲ್ಲಿ ವಿಘ್ನೇಶ್ವರ ವಿಘ್ನೇಶ್ವರ ಅಂತ ನಾಮಾಂಕಿತ ಬಂದದ.
ಭಾಳ ಚಲೋ ಮಾಡಿದ್ರಲ್ಲ ಅಲ್ರಿ.
ಯಾಕ್ರಿ
ಬಡ್ದು ಈಗ ಬಂದಾರ
ಈಗ ಯಾಕೆ ಬಂದು ಒಂದ್ ಎರಡು ತಾಸಾಗಿರ್ಬೇಕು ಇವ್ರು?
ಆಗತ್ ಕರೆ, ಮತ್ತೆ ವಿಜ್ಞಾನ ಶುರು ಆಗುದು.
ಹಾ, ಹಾಗೇನಲ್ಲ, ನಮಗೆ ಬರ್ತಕ್ಕಂಥ ವಿಘ್ನಾದಿಗಳನ್ನು ಬಾರದಂತೆ ಮಾಡ್ತಕ್ಕಂಥವ್ರು ಇವರು.
ಹ, ಅಂದ್ರೇನು ಬಾರದಂತೆ ಮಾಡುವಂತವ್ರು.
ಯವ್ವ
ಇರ್ಲಪ್ಪ, ಇದು ಒಂದು ಮತ್ತೇನಂತಾರ?
ತಳಗ್ ಪಡಿಯದ ಹೊಡಿಯೋದಕ್ಕೆ ಸೌಂಡ್ ಇದಕ್ಕೆ ಬರ್ತದ, ತಳಗ್ ಬಡಿಯವ. ಹಾ, ಇದೆಲ್ಲ ಮತ್ತೆ ಏನಂತಾರ ಇವರಿಗೆ ವಕ್ರತುಂಡ ವಕ್ರತುಂಡ ಅಂತಾರ.
ಏನಂತಾರು? ಬೇಷಾತಲ್ರಿ.
ಯಾಕ್ರಿ?
ಬಕ್ರಿ ಒಳಗೆ ಎರಡು ತುಂಡು ಮಾಡುದು, ಬಾಯಿ ಒಳಗೆ ಒಕ್ಕೊಂಡ ಒಕ್ಕೊಂಡ ಅನ್ನೋದು.
ಹಾ, ಹಾಗೇನಲ್ಲ, ಇವ್ರ ಮುಖ ಅಂಕಡಂಕವಾಗಿದ್ದ ಕಾರಣ ಇವರಿಗೆ ವಕ್ರತುಂಡ ವಕ್ರತುಂಡ ಅಂತ ನಾಮಾಂಕಿತ ಬಂದದ.
ಹ ಹೋ ಹೋ, ಇರ್ಲಪ್ಪ, ಇದು ಒಂದು ಮತ್ತೇನಂತಾರ?
ಇದು ಅಲ್ಲ ಮತ್ತೇನಂತಾರ ಇವರಿಗೆ ಲಂಬೋದರ ಲಂಬೋದರ ಅನ್ಲಿಕ್ಕೆ ಬೇಕು.
ಹಾ, ಲಂಬೋದರ ಯಾಕ್ರಪ್ಪ ಈ ಕೂತ್ ಮಂದಿಗಿಂತ ಒಂದು ಮಳ ಎತ್ತರದಾರ ನೀವ್ರು?
ಹೌನ್ರಿ, ಯಾರು ಎತ್ತರ ಇರ್ತಾರ ಅವ್ರಿಗೆ ಲಂಬೋದರ ಅಂತೇನಿ.
ನಮ್ಮದಗದ ಅದ.
ಹಾಗೇನಲ್ಲ, ಲಂಬ ಅಂದರೆ ಉದ್ದ, ಉದರಂದ್ರೆ ಮಹಾತ್ಮರ ಹೊಟ್ಟೆ, ಹೊಟ್ಟೆ ದೊಡ್ದು ಮುಖ ಉದ್ದಿದ್ದ ಕಾರಣ ಇವರಿಗೆ ಲಂಬೋದರ ಲಂಬೋದರ ಅನ್ಲಿಕ್ಕೆ ಬೇಕು.
ಹ, ಉದ್ದ. ಹಾ ಹಾ, ಇರ್ಲಪ್ಪ, ಇದು ಒಂದು ಮತ್ತೇನಂತಾರ?
ರೂಢಿಯಲ್ಲಿ ಎಲ್ಲರೂ ಕರುವಂತ ಹೆಸರು ಬೇರೆ ಅದ, ಗಣಪತಿ ಗಣಪತಿ ಅಂತಾರ್.
ಅದಾವ್ದ್ರಿಪ್ಪ. ನಾವು ಮೋರ ಏನತ್ತೀವ?
ಯಾಕೋ ಮಾರಯ್ಯ?
ಆತ್ರಿ ಗಣೇಶ ಚತುರ್ಥಿ ಇವ್ ಬತ್ರಿ,
ಹಾ, ಇನ್ನು ಇನ್ನು ಐದು ದಿವ್ಸಕ್ಕಲ್ಲ.
ಚತುರ್ಥಿ ಬತ್ತ ಏನ ಇವ್ರು ತೊಗೊಂಡ್ ಬರ್ತೀವು.
ಹಾ ಹೌದು, ಇವ್ರನ್ನ ತಂದು ಕೂಡ್ಸಿ ಏನ್ ಮಾಡೋದು?
ನಾಲ್ಕು ದಿವಸ ಮನೆಯಲ್ಲಿ ಕುಂಡ್ರಿಸ್ತೀವು. ಐದನೇ ದಿವಸದ ಮೇಲೆ ಅಪ್ಪಾರಿಗೆ ಕಡಬ ಏನ್ರಿ ಪುಂಡಿ ಪಲ್ಯ ಇಷ್ಟು ಮಾಡಿದೀವು.
ಹಾ, ಕಡಬ ಹೌನ್ರಿ, ಪುಂಡಿಪಲ್ಲಿ. ಹಾ,
ಅಪ್ಪ ಸೀದಾನ ಹೊಳಿನ ಕಾಂತಾನ
ಮತ್ತ ಹೋಗೋ ಮುಂದೆ ಏನೇನ್ ತರ್ತೀಪ ಇವರಿಗೆ?
ಪಳಾರ ಒಂದು ಹತ್ತು ರೂಪಾಯಿ ಪಳಾರ, ಒಂದು ಹತ್ತು ರೂಪಾಯಿ ಪಡ್ಡಾಗಾಸಿ ಇಷ್ಟು ತಂದೆವು ಅಪ್ಪ ಸೀದಾನ ಹೊಳಿನ.
ಎಟ್ರದು? ಶಬಾಷ್. ತಂದ್ರ ಅಂತ ಮಣ್ಣಿನ ಕೃತ್ರಿಮ ಗಣಪತಿ ಇವರೆಲ್ಲ.
ಹಾ, ಎಂತವ್ರಿ
ಇವರೆಂತವರು? ಇಹ ಪ್ರಕೃತಿ ದೇವ ಚರ್ಜಿವ ಸ್ವಹ ಅಂಕ್ಯಂತೆ ಸಂಖ್ಯಾಂತ ತೇಷಾಮೇಶಃ.
ಅಂದ್ರೆ ಏನ್ರಿಪ್ಪ? ಹಾ ಹಾ
ಇರಿಬಿ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಆಧಾರನಾದಂಥವನು ಯಾರು?
ಯಾರಿ?
ಆ ಈಶ.
ಹಾ ಹಾ
ಆತನ ಯಥಾರ್ಥ ಸ್ವರೂಪವನ್ನು ತಿಳಿದುಕೊಂಡು ಯಾರು ಪೂಜಿಸುವರು, ಯಾರು ಧ್ಯಾನಿಸುವರು, ಯಾರು ಆತನ ಆರಾಧನೆ ಮಾಡುವರು, ಅಂಥವರು ಈ ಲೋಕದಲ್ಲಿ ಧನವಂತರು ಕೀರ್ತಿವಂತರಾಗಿ ಕೊನೆಗೆ ಮೋಕ್ಷ ಪದವಿಯನ್ನು ಕೂಡ ಪಡಿತಾರೆ.
ಹಾ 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 ಹೌದೌದು,
ಅಪ್ಪ, ಪಾರ್ವತಿಗೆ ಪ್ರಿಯ ಪುತ್ರನಾದಂಥ ಸ್ವತಃ ಸಾಕ್ಷಾತ್ ಗಣಪತಿ ಬಂದಾರ್.
ಗಣಪತಿಯಲ್ಲಿ ಬಂದಾರ.
ಇವತ್ತು ದಿನ ಬಂದಾರ್ ಇಂಥ ಬಿಸಿಲಾಗ.
ಅಪ್ಪ ಇವತ್ತು ಹಾ ಇವತ್ತು ಈ ಸ್ಥಾನಕ್ಕ ಇಂಥ ಬಿಸಿಲಾಗ ಯಾಕೆ ಬಂದಾರ?
ಹಾ, ಇವತ್ತಿನ ದಿನ ಈ ಪುಣ್ಯಕ್ಷೇತ್ರಕ್ಕೆ ಬರಬೇಕಾದ್ರೆ ಇಲ್ಲಿಗೆ ಏನು ಕಾರಣ ಬಂದಾರ್?
ನನಗೆ ಸಂಶಯ. ಹ್ಞೂ ಬಂದಾರು.
ಆಡುವಂತವರಿಗೆ, ಒಳ್ಳೆ ಭಕ್ತಿಯಿಂದ ಕುಳಿತು ಕೇಳುವಂತವರಿಗೆ ಉಚಿತವಾದ ಹೊರಗಡೆ ಕೊಡ್ಲಿಕ್ಕೆ ಬಂದಾರಪ್ಪ.
ಹಾ, ಕೇಳುವಂತವ್ರಿಗೆ ಅಂದ್ರೆ ಏನಿ ಕೂತವ್ರಿಗೆ ಎಲ್ಲರಿಗೂ ಹೊರಗಳು ಕೊಡ್ತಾರು.
ಮಳೆಯಾಗಿ ಹೊಳಿ ಬರಾಕತೈತಿ, ಹೊರಗಳು ತಗೊಂಡು ಮಾಡಾಮದಿ ನೀನ್
ಏನು ಹೊಳಿ ಎಳೆದ್ಗಳಿ ಹೂನು ಬರ್ತೈತೆ, ಮೇಸಾಕೋ ಬರ್ತೈತಿ.
ಅಲ್ಲೇನು ಬೇಕಾಗಿಲ್ಲ. ಇವ್ರು ಕುಂತವ್ರಿಗೆ ಹೊರಗಳು ಕೊಡ್ತಾರ, ನಿನಗೆ ಮಾತ್ರ ಎರಡು ಎಮ್ಮೆ ಕರುಗಳು ಕೊಡ್ತಾರೆ ಹೊಡ್ಕೊಂಡು ಹೋಗಿದ್ದೆ.
ಹಾ, ಮೇಸ್ಕೋ ತಗೊಂಡೋಳ.
ಹಾಗೇನೆಲ್ಲ ವರಗಳು ಆಶೀರ್ವಾದ ಮಾಡ್ತಾರ.
ಹಾ, ಅಂದ್ರ ಏನ್ ಮಾಡಿದ್ರೆ?
ಯಥಾಸಾಂಗ ಭಕ್ತಿಯಿಂದ ಷೋಡಶೋಪಚಾರಗಳಿಂದ ಯಾರು ಮಹಾತ್ಮರು ಪೂಜೆ ಮಾಡಿಸ್ತಾರೋ ಅವರಿಗೆ ಬೇಡದಂತ ಬೇಡ್ಕೊಳ್ತಾರೆ.
ಹಾ ಹಾ
ಕರೆ ಪೂಜೆ ಮಾಡಿಸೋರು ಯಾರು?
ಮಾಸ್ತರ ನಾವು ಮಾಡ್ಸಾವ್ರಿ.
ಓರಿ ಪೂಜೆ ನೀ ಮಾಡಿಸ್ತಿ ಅಪ್ಪ, ಪೂಜೆ ಖರ್ಚು ಭಾಳ ಬರ್ತದೆ, ಖರ್ಚು ಕೊಡ್ತಿ.
ಹೌದ್ರಿ, ಬೇಕಾದಷ್ಟು ಬರ್ಲಿ ಕೊಡ್ತೇನ್ರಿ, ತರ್ತನ್ನ.
ನಾನು ಹೇಳಿದ ಸಾಹಿತ್ಯ ತರ್ತಿ, ಹೇಳ್ತಾರ ಕೇಳು.
ಹಾ ಹೇಳ.
ಏನು ಬರುವ ಕಾಯ
ನಾಥ
ಎಂದಾರು ಎಂದಾರು ಏನು ಬರುವ ಕಾಯ ಶ್ರೀ ಗಣಪಾಯ ಶ್ರೀ ಗಣಪಾಯ. ಆ ಮಂಜುಳಾದ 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 ಶ್ರೀ ಗಣನ ತಾಯ.
ಗುರ್ತಾಯ್ತು?
ಏನು ಗುರ್ತಕತ್ತೋ ಮಾರಾಯ ಈ ಗದ್ದದಾಗ?
ಯಾಕ?
ಏನು ತಬಲಾದವ ಪೆಟ್ಟಿಗೆ ಬೇಕ ಬಡಿಯಾಕತ್ತಾರು, ನನಗೇನು ಗೊತ್ತಾಗ್ಲಿಲ್ಲ.
ಹಾ, ತಿಳಿವಲ್ತು.
ಹ್ಞೂ ಹ್ಞೂ ರೀ.
ಪೂಜಾ ಸಲುವಾಗಿ ಇವರಿಗೆ ಪನ್ನೀರ್ ಅಂತ ಬೇಕು.
ಪಂಡಿ ನೀರ ತರ್ತಲ್ಲ.
ಎಲ್ಲಿ ನಾವು
ಏನು ಅವ್ರಿಗೆ ಯಾರು ಬಟ್ಟದನು?
ಅವ್ನು ನಿನ್ನ ಮಕ್ಕ ತೊಳ್ಕೊ ಭಾವ.
ಯಾಕ್ರಿ?
ಅಲ್ಲ, ನಾನು ಹೇಳಿದ್ದು ಪನ್ನೀರು ದಾಡಿಯು ಕಟ್ಟಿಂಗದ್ದಲ್ಲ.
ಮತ್ತೇನು ಹೇಳಿದ್ರಿ?
ಪನ್ನೀರ್ ಅಂದ್ರೆ ಅರ್ಥ ಆಗ್ಲಿಲ್ಲ.
ಇಲ್ಲಪ್ಪ.
ಸೌರದ ಕಾಲದಲ್ಲಿ ಕರಿಕಿ ಮೇಲಾಗ್ಲಿ ಅಥವಾ ಕಬ್ಬಿನ ಗರಿಗಳ ಮೇಲಾಗ್ಲಿ ಬಿದ್ದಂತ ಇಬ್ಬನ್ನಿ ಉದಕನ್ನು ತಂದು ಮಹಾತ್ಮರ ಮುಖಮಾರ್ಜನೆ ಮಾಡಿಸ್ಲಿಕ್ಕೆ ಬೇಕು.
ಹಾ ಮಾಸ್ತರ, ಇವತ್ತಿನ ದಿವಸ ಈ ತಗದ್ ನನಗೆ ನೀಗುದಿಲ್ಲ.
ಹಾ, ನಿನಗೇನ್ ನಿಗ್ತದ?
ಇವ್ರ ನಮ್ಮ ಕೈ ಕೊಟ್ಬಿಡು.
ತಗೊಂಡ್ ಹೋಗಲ್ಲ.
ಏನ್ರಿ ಏನು ಇಬ್ಬನಿ ಬಿದ್ದಿರುತ್ತ ಕರ್ಕಿ ಮೇಲೆ ಇವ್ರನ್ನ ಹಂಗ ಹಿಂಗ ಅಲ್ಲ, ದರ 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 ಎಳ್ಕೊಂಡು ಹೊಕ್ಕನು.
ಹಾ, ಬಿದ್ದಿರ್ತದ. ಹಾ ಹಾ, ಮತ್ತೆ ಹೆಂಗ ಹೆಂಗ
ದರ ದರ ದರ.
ಹಿಂಗ ಕೈ ಹಿಂಗೆ ಹೆಂಗಿದು?
ಆ ಈ ಹೊಸದ ಅಲ್ಲ, ಇವ್ರು ಹಂಗ ಬರುದಿಲ್ಲ ಇವ್ರು.
ಇದು ಹೊಸದನ ಇವತ್ತ? ಹ್ಞೂ ಹಾ, ಹಂಗ ರಂಬ
ಆ ಹಂಗ ಹಂಗಾಗ ಬರ್ತಾರ ಇವ್ರು ಮೆರವಣಿಗೆ.
ರಂಬಿಸಿ ಕರ್ಕೊಂಡಾದ್ರೂ ಬರುದಿಲ್ಲ. ಹಾ, ಇವ್ರನ್ನ ದರ ದರ ಎಳ್ಕೊಂಡು ಹೋಗಿ
ಹಾ ಹೋಗಿ ಹಂಗ ತಮ್ಮ ದಬ್ಬ ಉಳ್ಳಾಡ್ಸುದು, ಎಳ್ಕೊಂಬಂದಿಲ್ಲಿ ಕುಕ್ಕುರ್ಸುದು
ಉಳ್ಳಾಡ್ಸಿ. ಹಾ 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 ಹಾ, ಎರಡು ಮೈ ತಂಬಲ ಮಾಡೋ.
ಇಷ್ಟ.
ಇಲ್ಲೇ ಮಗ್ಲ ಹೊಳಿ ಬಂದತ್ ನೋಡು ಕೃಷ್ಣಾ ನದಿ, ಇಲ್ಲೇ ಎಳ್ಕೊಂಡು ಹೋಗ್ಬಿಡುತ್ತನ.
ಹ್ಞೂನ್ರಿ
ಹಾಗಲ್ಲ, ನಾನು ಹೇಳಿದ್ದು ಎರಡು ಮೈ ತಂಬಲ ಮಾಡಿ ಅಂತ ಹೇಳಿಲ್ಲ.
ಹ್ಞೂನ್ರಿ. ಹಾ
ನಾನು ಹೇಳಿದಂತ ಪವಿತ್ರವಾದ ನೀರು ತರ್ಲಿಕ್ಕೆ ಬೇಕು.
ಎಪ್ಪ ಅದ್ರ ತರ್ತಲ್ಲ.
ತರ್ತಿಯಲ್ಲ? ಇನ್ನು ಮೇಲೆ ಇವರಿಗೆ ಕರಿಕೆ ಬೇಕು.
ಎಷ್ಟು ಹೊರಿ
ಮುಂದೆ ಐದಾರು ಹೊರಿ ಕುದುರೆ ಸಾಕಿದಿ.
ಮರಿ ಬೇರೆದವ್ರು ಮನ್ಯಾಗ
ಹಾಗೇನಲ್ಲ, ದೇವರಿಗೆ ಏರಿಸ್ತಕ್ಕದ್ದೆಷ್ಟು?
ಎಷ್ಟ್ರಿ?
ಐದು ದಳ ಹಿಡಿದುಕೊಂಡು ಇಪ್ಪತ್ತೈದು ದಳ, ಐವತ್ತೊಂದು ದಳ, ನೂರ ಒಂದು ದಳ ಕರ್ಕಿ ಪತ್ರೆಯನ್ನು ತಂದು ಮಹಾತ್ಮರ ಪಾದದಿಂದ ಮಸ್ತಕದವರೆಗೆ ಏರಿಸಲಿಕ್ಕೆ ಬೇಕು.
ಹಾ ಹಾ ಮಾಸ್ತರ, ನಮ್ಮಲ್ಲಿ ಗೊಂಜಾಳ ಗೂಡು ಬಾಳದಾವ.
ಓರಿ. ಹಾ,
ಅವನ ತಂದು ಇವ್ರು ತಲೆ ಮ್ಯಾಗ ಗುಡ್ಸಲೇ ಏರ್ದ ಕಟ್ಟಾದ್ರ ಕಟ್ಟ ಆದಾಗ ನಾನು ಆಗುದಿಲ್ಲ ಆಗುದಿಲ್ಲ.
ನಿನ್ನ ಕರ್ಕಿ ತರೋದಾಗೋದಿಲ್ಲ, ಇವ್ರ ತಲೆ ಮೇಲೆ ಗುಡಿಸಲಾಕವನಿ.
ಅಟ್ಟ ಕಟ್ಟವನ
ಬ್ಯಾಸಿಗೆ ಐತಿ, ಸುಮ್ ನೀನು ಹಾಕೊಂಡ್ಬಿಡತ್ತನ.
ಅದು ಬಾಡ ಬಿಡ, ನೆಳ್ಳಾಕೈತಿ.
ಹಾಗೇನಲ್ಲ, ಈ ಹಾಗೇನು ಬೇಕಾಗಿಲ್ಲ.
ಹಾ
ನಾನು ಹೇಳಿದಂತ ಕರ್ಕಿ ಆದರೂ ತರಲಿಕ್ಕೆ ಬೇಕು.
ತರ್ತೇನಪ್ಪ.
ಇನ್ನು ಮೇಲೆ ಪುಷ್ಪಾದಿಗಳು ಇರುವಂತಿಗೆ ಹೋರಿ.
ಯಾವ್ಯಾವು ತಡಿ ಮಾಸ್ತರ, ಬರುದು ಈಗ ಬಂದನ.
ಹಾ, ಕರ್ಸೀನಿ.
ಪೂಜಾ ಕರ್ಸಿ ಪೂಜೆ ಮಾಡಾಕತ್ತಿ, ಮತ್ ನನಗೆ ಈರು ಹೋಗೋಣಾಕತ್ತಿ, ಹೋಗೇ ಬಿಡ್ಲೇನು?
ಹೌದು, ಇವತ್ತೇನ್ ನಿನ್ ಕೊಳಮಿಲ್ಲ, ಹನ್ನೆರಡು ಮಂದಿ ಅದಾರ. ನೀನು ಈಗ ಹೋಗೋದು ಬೇಡ.
ಹ್ಞೂ
ನಾನು ಹೇಳಿದ್ದೇನು ಇರುವುದು ಹೋಗುದು ಅಲ್ಲ, ಪುಷ್ಪದ ಹೆಸರು ಇರುವಂತಿಗೆ.
ಹಾ ಇರುವಂತಿಗೆ.
ಸೇವಂತಿಗೆ, ಮಂದಾರ ಪುಷ್ಪ, ಪಾರಿಜಾತ, ಬಕುಲ.
ಹಾ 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 ಬ್ಯಾಕೋಲ ಕುಡ್ಗೋಲ ಕೊಡ್ಲಿ ತಗೊಂಡು ಹಳ್ಳಕ್ಕೆ ಲಕ್ಕೆ ಸಕೊಂಟಾನು ಹೊಳಿಗೆ.
ಹಾಗೇನಲ್ಲ, ಬಕುಲ ಅಂತ ಒಂಥರದ ಪುಷ್ಪದ ತರ್ತೀಯಲ್ಲ.
ಹೇಳಪ್ಪ ತರ್ತೇನ್ರಿ.
ಇನ್ನು ಮೇಲೆ ಇವರಿಗೆ ಟಂಗು.
ತೆಂಗ ಮೋರ್ಗಿ ಲಗಾಮ ಹಾಕಿ ಹೊಡೆದ್ರೆ ಎಷ್ಟು ಹರ್ದಾರಿ ಹೋಗ್ತಾರೆ ಇವ್ರು.
ಇವರು ಹೊಸಕೋಟೆ ಮಠ ಹೊಳ್ಳಿ ನೋಡುದಿಲ್ಲ ಮತ್ತೆ. ಅದ್ರಾಗ ಇವತ್ತೇನು ಕುದುರಿನ ಏರೈತಿ, ತಗದೇನು ಉಳಿದತ್ತೇನು.
ಮಾಸ್ತರ, ಇವ್ರು ನಮ್ಮ ಕೈ ಕೊಟ್ಟು ನೋಡ್ತೀರನು?
ಇವ್ರ ಮೇಲೆ ಹತ್ತಿ ಕುಂದ್ರ ಅವನ.
ಕೊಟ್ಟು ನೋಡ್ರಿ.
ಹಾಗಲ್ಲೋ, ಅಂಗಡಿಯಲ್ಲಿಟ್ಟು ಮಾರ್ತಕ್ಕಂಥ ತೆಂಗಿನಕಾಯಿಯನ್ನು ತಂದು ಮಹಾತ್ಮರ ಪಾದ ಸನ್ನಿಧಿಯಲ್ಲಿ ಒಡಿಲಿಕ್ಕೆ ಬೇಕು.
ಹಾ ಪಾದ ಸನ್ನಿಧಿಯಲ್ಲಿ ಒಡೆದು ಕೊಬ್ಬರಿನ ಜಡಿದು ಪರಟಿಯವರು ಕೊಳ್ಳ ಕಟ್ಟುದ್ರಿ.
ಒಡೆದು ತಿನ್ನ. ಯಾರ ಕೊಳ್ಳಾಗ?
ದೇವ್ರ ಕೊಳ್ಳಾಗ.
ಹ್ಞೂ, ಹಿಂದೊಂದು ಚುಟ್ಟಿರ್ತತ್ಲ ಏನ್ರಿ, ಅದು ಹುರಿ ಮಾಡಿ ನಿಮ್ಮ ಮೂಗನ್ಯಾಗ ಏರ್ಸೋದು.
ಹಾ, ಮುಂದ. ಹಾ ಹಾನ್ರಿ. ಯಾಕೆ ನಿಂದಕ್ಕೆ ಏನಾಗೈತೆ? ಮಂದಿಕ್ಕಿಂತ ದ್ವಾರದೈತೆ ಅಲ್ಲ.
ಅದು ಹೊಳಿ ಬಂದತಿ, ಖಾಲಿ ಇಲ್ಲ
ಹಾಗೇನಲ್ಲ, ಮಹಾತ್ಮರಿದ್ದಾರೆ ಚೇಷ್ಟ ಮಾಡಬಾರ್ದು.
ಬಿಟ್ಟಿಯಪ್ಪ.
ನಾನು ಹೇಳಿದಂತ ಕಾಯಾದ್ರೂ ಒಡಿಲಿಕ್ಕೆ ಬೇಕು.
ಅದನ್ನಾದ್ರೂ ಮಾಡ್ತಾನ.
ಹೊಡಿತೀಯಲ್ಲ.
ಓ
ಇನ್ನು ಮೇಲೆ ಇವ್ರಿಗೇನ್ ಬೇಕಪ್ಪ?
ಏನ್ ಆಯ್ತ್ರಿ.
ಪೂಜಂತ್ರೂ ಆಯ್ತು. ಪೂಜೆ ಆದ್ಮೇಲೆ ಏನ್ ಮಾಡ್ತಕ್ಕಂದ್ರ ಮಾಸ್ತರ್ರಿ? ಓರಿ,
ಹಾ,
ಇದೇನು ಸೌಂಡ್?
ಗಂಟಿ
ಯಾವಾಗ ಬಾರಿಸೋದು ಇದನ್ನ? ಪೂಜೆ ಆದ್ಮೇಲೆ.
ಅಂದ್ರ ದೂಪಾರ್ತಿ ಗಂಟಿ ಹಿಡ್ಕೊಳ್ಳೋದು ಅಂತ ಹಿಂದ್ ಮುಂದೆ ಆತಳ.
ಹಾ ಹಾ ಹಾ
ಗಂಟಿ ನನ್ನ ಕೈಗಿತ್ತು, ದೂಪಾರ್ತಿ ಮಾಸ್ತರ್ ಕೈಗಿತ್ತು.
ಹಾ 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 ಹಿಂಗಾಗಿ ಒಂದ್ ಕೆಲಸ ಮಾಡ್ರಿ ನೀವು.
ಹ್ಞೂ, ಹಿಂಗದು ಹಿಂದ್ ಮುಂದೆ ಆತದ. ಏನ್ರಿ?
ಪೂಜೆ ಮಾಡ್ಬೇಕಾದ್ರೆ ಪೂಜಾರಿ ಕೈಯಾಗ ಗಂಟು ಸಿರ್ತಾವ.
ಹ್ಞೂ ರೀ, ಹೌದು.
ಮತ್ ನೀ ಯಾವ ದೇವ್ರ ಪೂಜಾರಿ? ಏನ್ ಬೀರಪ್ಪನ ಪೂಜಾರು?
ನಾ ಗುಳ್ಳೋ ನಾ ಗುಳ್ಳೋನ್ ಪೂಜಾರಿ.
<laughs> ಹಾಗೇನಲ್ಲ ಅಪ್ಪ, ಪೂಜೆ ಆದ ಕೂಡಲೇ ಗಂಟಿ ಬಾರಿಸ್ಬೇಕಂತ ಹೇಳಿದೆ.
ಹೌದ್ರಿ.
ಯಾವುದೋ ಒಂದು ಗುಡಿಯೊಳಗೆ ಹೋಗ್ಬೇಕಾದ್ರೆ ಈಗ ದುರ್ಗಾದೇವಿ ಗುಡಿಯೊಳಗೆ ಹೋಗ, ಅಲ್ಲಿ ಲಕ್ಷ್ಮೀದೇವಿ ಗುಡಿಯೊಳಗೆ ಹೋಗ, ಇವತ್ತು ಮಾರುತರಾಯನ ಗುಡಿಯೊಳಗೆ ಹೋಗ, ಪಾಂಡುರಂಗನ ಗುಡಿಯೊಳಗೆ ಹೋಗ, ಒಂದು ಬಸವೇಶ್ವರ ದೇವಸ್ಥಾನದೊಳಗೆ ಹೋಗ್ಬೇಕಾದ್ರೆ ಗುಡಿಯೊಳಗೆ ಗಂಟಿನ ಯಾಕೆ ಕಟ್ತಾರೋ, ಗಂಟಿ ಬಡ್ದ ಯಾಕೆ ನಮಸ್ಕಾರ ಮಾಡ್ತಾರೋ ಸ್ವಲ್ಪ ಹೇಳ್ಬಿಡ್ಲ.
ಹಾ ಹೌದು. ಹಾ ಹಾ ಹೌದ್ರಿ
ಯಾಕ ಟೆಪ್ಪಿಗೇರ ಕರಿದಕ್ಕಿ ಅನುಭವ ಜಾಸ್ತಿ ಐತಿ, ಸ್ವಲ್ಪ ನಮಗೂ ಅಟ್ ತಿಳಿಲಿ ಹೇಳ್ರಿ.
ಮಾಸ್ತರ, ನನಗೆ ತಿಳಿದಷ್ಟು ಹೇಳ್ತಾನ.
ಓರಿ, ಮತ್ ನಿನಗೆ ತಿಳಿದಷ್ಟು ಹೇಳೋದೇನ? ಹುಡುಗರನ್ನ ಕೇಳ್ಕೊಂಡು ಹೇಳೋದೇನ?
ಹೌದಾ?
ಹಾ,
ಹಿಂದೆ ನಮ್ಮ ಮುತ್ಯ ಬಾರಿಸಿದ್ರಿ ಗಂಟಿ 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 ಮುತ್ಯ ಬಾರಿಸಿದ್ರಿ.
ಏನದ? ನಿಮ್ಮ ಮುತ್ಯಾನು ಬಾರ್ಸ್ಯಾನ? ಹಾ,
ಅವ್ನು ನೋಡಿ ನಮ್ಮ ಅಜ್ಜ ಬಾರಿಸ್ಕೋತ ಬಂದ, ಅವ್ ಗಂಟಿನ ಬಾರಿಸಿದ.
ಅವೇನು ಬಾರಿಸಿದ ಅನ್ನೋದು ಯಾವಾಗಿದನ?
ಹೇಳಿಲ್ಲ ನಮಗೆ ಮತ್ತೆ ಹಿಂದೆ ಮುಂದೆ ಹಾಕವತ್ ಹೇಳಿ.
ಒಟ್ಟ ಮುಂದೆ ಗ ಒಮ್ಮೆ ಗಂಟೆರ ಅನ್ನೋದು, ಒಮ್ಮೆ ಹಿಂದಾರ ಗಂಟೆ ಅನ್ನೋದು.
ಅವನ್ ನೋಡಿ ನಮ್ಮ ಅಪ್ಪ ಬಾರಿಸ್ಕೊತ ಬಂದ, ಅವು ಗಂಟಿನ ಬಾರಿಸಿದ.
ಹಾ, ಅವ ಏನು ಬಾರಿಸಿದ? ಹಾ,
ಮೂರು ಮಂದಿ ದಾಟಿದ್ರ
ಮೂರು ಮಂದಿನ ಕಳ್ಸಿದಿ.
ಅವ್ರು ಆದ್ರು. ಈಗ ನಮ್ಮ ಪಾಳೆ ಬಂತಿ.
ನೀ ಬಂದ ಮೇಲೆ ಕಳ್ಸಿವ, ನೀ ಬರೋಕ್ಕಿಂತ ಮೊದಲು ಹೋಗ್ಯಾರ ಅವ್ರು.
ಆ ಏ ಅವ್ರು ಬಂದು ನಾನು ತಂದಾರ ಅಂದಾಗ ನಾ ಇಲ್ಲಿ ಬಂದನ, ಮತ್ತೆ ಅವ್ರು ಬರೋಕ್ಕಿಂತ ಮೊದಲು ನಾ ಅವ್ರು ಬಂದಿಂದ ನಾ ಬಂದನ.
ಆಯ್ತು, ಇದು ಹೋಲ್ ಬಿಡಪ್ಪ.
ಹ್ಞೂ ಹ್ಞೂ ಹೋದ್ರ ಈಗ ನಾ ಬಾರ್ಸಕತ್ತನು.
ಇವ್ರು ಮೂರು ಮಂದಿ ಹೋದ್ರ ಈಗ ಗಂಟೆ ಬಾರ್ಸವ್ರು ಯಾರು?
ಈಗ ನಾ ಹೋದಿಂದ ಹಿಂದ ಮಕ್ಕಳು
ಮತ್ ರೆಡಿ ಮಾಡಿ ಏನಲ್ಲ.
ತಯಾರರಿ
ಇಲ್ಲಪ್ಪ, ಗಂಟೆನ ಯಾಕೆ ಬಾರಿಸ್ಬೇಕು ಅಂತ ಇಷ್ಟು ಕೇಳಿ. ನಿಮ್ಮ ಅಜ್ಜ ಬಾರಿಸ್ಲಿ, ನಿಮ್ಮ ಮುತ್ಯ ಬಾರಿಸ್ಲಿ, ನಿಮ್ಮ ಅಪ್ಪ ಬಾರಿಸ್ಲಿ, ನೀನು ಬಾರಿಸು, ನಿನ್ನ ಮಕ್ಕಳು ಬಾರಿಸು, ಇದು ಬೇಕಾಗಿಲ್ಲ.
ಮಾಸ್ತರ.
ಗಂಟಿನ ಯಾಕೆ ಬಾರಿಸ್ಬೇಕು?
ಹೌದ್ರಿ?
ಹಾ,
ಗಡ್ಬಡ ಬಿಡ್ಬಡ ಟೈಮ್ ಭಾಳತಿ.
ನಾ ಎಲ್ಲಿ ಗಡಬರ್ಕ್ ಬಿದ್ದೀನ?
ಗಂಟಿ ಯಾಕೆ ಬಾರ್ಸಾರ ನಾನು ಕೇಳಿದ್ನಿ.
ಹಾ
ಖರೆ ಅವ್ರು ತಿಳಿದು ಬಾರ್ಸ್ಯಾರೋ ತಿಳಿಲಾರ್ದ ಬಾರ್ಸ್ಯಾರೋ ಗೊತ್ತಿಲ್ಲ.
ಹಾ
ಅವ್ರು ಬಾರಿಸ್ಕೊತ ಬಂದಾರ ನಾನು ಬಾರ್ಸಾಕತ್ತೀನಿ.
ಹಾ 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 ಅವ್ರ ಹಿಂದಿನವ್ರು ಏನು ಬಾರಿಸ್ಯಾರು ಆ ಮಾರ್ಗ ಹಾಕಿ ಕೊಟ್ಟಾರೋ ಆ ಮಾರ್ಗದಾಗ ನೀನು ಬಂದಿ.
ಹಿಂಗಾಗೈತೆ ಅದು.
ಇಷ್ಟು ನಿನಗೆ ತಿಳಿದೈತಿ.
ಹೌದು.
ಇರ್ಲಿ, ಗಂಟೆನೇ ಯಾಕೆ ಬಾರಿಸ್ಬೇಕಂತ ನಾನು ನಿನಗೆ ಪ್ರಶ್ನೆ ಮಾಡೀನಿ, ಹೌದಿಲ್ಲ?
ಹಾ
ನಮ್ಮ ಅಜ್ಜ ಬಾರಿಸಿದ, ನಮ್ಮ ಮುತ್ಯ ಬಾರಿಸಿದ ಅಂದಿ. ಇರ್ಲಿ, ಪ್ರತಿಯೊಂದು ಗುಡಿ ಒಳಗ ಗಂಟೆನೇ ಕಟ್ಟಿರ್ತಾರ, ಹೌದಿಲ್ಲ?
ಹೌದು
ಗಂಟಿ ಬಡದ ನಮಸ್ಕಾರ ಮಾಡ್ತಾರ.
ಮಾಡ್ತಾರೆ.
ಮನ್ಯಾಗ ಕಟ್ಟಬೇಕಾಗಿತ್ತಲ್ಲ, ಮತ್ತೆ ಇದನ್ನ ಗುಡಿಯಾಗ ತಂದು ಯಾಕೆ ಕಟ್ಟಿದ್ರು ಎಂದ?
ಕಟ್ಬೇಕಾಗಿತ್ತಲ್ಲ, ಅದ ಸಂಶಯ ನನಗ. ಈಗ ನಿಮ್ಮ ಮುಂದೆ ಹೇಳಾಕತ್ತಲ್ಲ, ನಿಮ್ಮ
ಹ್ಮ್, ಈ ಗಂಟೆ ಎಲ್ಲಿತ್ತು?
ಹಿಂಗ ಗಡಬಡಿಗೆ ಬೀಳ್ಬೇಡ.
ಹಾ
ನೋಡ್ರಿ ಮಾಸ್ತರ, ಗುಡಿ ಒಳಗ ಗಂಟಿದ್ದು ಇರುವ ತನಕ ಗುಡಿಯಾಗ ಗಂಟಿ ಕಟ್ಟ್ಯಾರ, ಮನ್ಯಾಗ ಕಟ್ಟಬೇಕಾಗಿತ್ತು.
ಹೇಳ್ರಿ. ಹೌದು, ಮತ್ತೆ ಯಾಕೆ ಕಟ್ಟಿಲ್ಲ?
ಯಾಕೆ ಕಟ್ಟಿಲ್ಲ ಅಂದಿ?
ಹಾ,
ಇದು ಹಿಂದೆ ನಮ್ಮ ಹಿರಿಯರು ತಿಳಿದ ಬಾರ್ಸ್ಯಾರೋ ತಿಳಿದಾರ್ದ ಬಾರ್ಸ್ಯಾರೋ ಅದು ನನಗೆ ಗೊತ್ತಿಲ್ಲ.
ಅದು ಹೋಲಿ,
ಈಗ ನಾ ಬಂದಿಂದ ನನಗೊಂದು ಗಂಟಿ ಸಂಶಯ.
ಏನು ಸಂಶಯ ಐತೆ ಅದನ್ನ ಕೇಳು, ಅದನ್ನ ಕೇಳಿಗ.
ಹೌದಾ? ಗಂಟಿ ಎಲ್ಲಿತ್ತು?
ಎಲ್ಲಿತ್ತು, ಯಾರಿಂದ ಸೃಷ್ಟಿ ಆತು, ಇದು ನಿನಗೆ ಬೇಕಾಗ್ಯದ,
ಯಾರಿಂದ ಸೃಷ್ಟಿ ಆತು? ಗುಡಿ ಒಳಗೆ ಹೆಂಗ್ ಬತ್ತು? ಮತ್ತ ಅವರು ಹಿಂಗೆ ತಿಳಿದಾರ್ದ ಬಾರ್ಸ್ಯಾರ, ಮತ್ ನಾನು ಹಿಂಗ ಹೋಗ್ಬಾರ್ದು.
ನೀನು ತಿಳಿಲಾರ್ದ ಬಾರ್ಸಿ. ಅದಕ್ಕಾಗಿ ಗಂಟೆ ಎಲ್ಲಿತ್ತು, ಇದು ಯಾರಿಂದ ಸೃಷ್ಟಿ ಆತು, ಇದು ಗುಡಿಗೆ ಯಾಕೆ ಬಂತು, ಇಷ್ಟು ನಿನ್ನ ಪ್ರಶ್ನೆ.
ಬಂತು. ಹೌದಪ್ಪ.
ಅಪ್ಪ, ಗಂಟಕಾಸುರ ದೈತಂತ ಮಹಾಬಲಾಢ್ಯ ದೈತಿದ್ದ.
ಹಾ,
ಗಂಟಕಾಸುರ ದೈತ ಪರಮಾತ್ಮನ ಕಾಣಬೇಕಂತ ಹೇಳಿ ತಿಳಿದುಕೊಂಡು ಎಷ್ಟೋ ವರ್ಷ ತಪಸ್ಸು ಮಾಡಿದ್ದಂತ.
ಹೌದೌದು.
ತಪಸ್ಸು ಮಾಡಿದ್ರು ಕೂಡ ಗಂಟಕಾಸುರ ದೈತನಿಗೆ ಪರಮಾತ್ಮನ ಭೇಟಿಯಾಗಿದ್ದಿಲ್ಲ.
ಹಾ
ಒಮ್ಮೆ ಗಂಟಕಾಸುರ ದೈತನ ಭಕ್ತಿಗಾಗಿ ಪರಮಾತ್ಮ ಭೇಟಿ ಕೊಡುವಂತ ಪ್ರಸಂಗ ಬಂತು.
ಹಾ, ಹ್ಯಾಂಗ ಬಂದ್ರಿ?
ಹೇಗೆ ಬಂದ? ಮಾನವನ ಆಕಾರದೊಳಗೆ ಹೋಗಿ ಭೇಟಿ ಕೊಡ್ಲಿಕ್ಕೆ ಹೋದ.
ಹೋ ಹೋ, ಹಾ
ಹೋದಾಗ ಮಾತಿನ ಚಕಮಕಿ ನಡೀತು.
ಹಾ
ಅವಾಗ ಅವಂಗ ಅವಂಗ ವಿದ್ಯೆ ನಡೀತು, ಎಷ್ಟೋ ದಿವಸ ವಿದ್ಯೆ ನಡೀತು.
ಹಾ ಹಾ,
ಆಗ ಗಂಟಕಾಸುರ ದೈತನ ಕೈಕಾಲು ನಡಗಲಿಕ್ಕತ್ತಿದಂತ.
ಅಷ್ಟು ಬಲಾಡ್.
ಕೈಕಾಲ ಬಲಾಢ್ಯ ದೈತಿದ್ರು ಕೂಡ ಕೈಕಾಲು ನಡಗಲಿಕ್ಕತ್ತಿದಂತ ಇದ್ದಾಗ ಅವಾಗ ಒಂದು ಪ್ರಶ್ನೆ ಮಾಡಿದಂತ ಅವ, ಅಪ್ಪ ನಾ ಇಲ್ಲಿವರೆಗೆ ಯಾರು ಕೂಡ ವಿದ್ಯೆ ಮಾಡಿದ್ರು ಸೋಲ್ ಅನ್ನೋದು ನನಗಿದ್ದಿದ್ದಿಲ್ಲ, ನನಗೆ ಯಾವಾಗಲೂ ಜಯ ಅನ್ನೋದ.
ಹ್ಮ್ ಹಾ, ಏನಂತ? ನನಗಿದ್ದಿದ್ದಿಲ್ಲ. ಹೌದು,
ಯಾವಾಗ ನಿನ್ನ ಕೂಡ ವಿದ್ಯೆ ಮಾಡಾಕತ್ತೀನಿ ಅಂದ ಕೂಡಲೇ ನನ್ನ ಕೈಕಾಲು ನಡಗ್ಲಕತ್ತೇವ ಅಂದ್ರೆ ನೀ ಯಾರದಿ, ನಿನ್ನ ನಿಜರೂಪ ತೋರ್ಸಂದಂತ.
ತೋರ್ಸು.
ಅವಾಗ ಭಗವಂತ ತನ್ನ ಇದ್ದ ನಿಜರೂಪ ತೋರಿಸಿದಂತ, ಕಾಲಿಗೆ ಬಿದ್ದು ಬೇಡ್ಕೊಂಡಂತ, ನಿನ್ನ ಕಾಣ್ಬೇಕಂತ ಹೇಳಿ ತಿಳಿದುಕೊಂಡು ಎಷ್ಟೋ ವರ್ಷನ ತಪಸ್ಸು ಮಾಡೀನಿ,
ಹಾ ಹಾ, ಏನಂತ್ರಿ? ಎಂಥ ದೈತ ದೈತರ್ನು ಸೋಲ್ಸಿನಿ.
ಎಂಥವ್ರನ್ನೂ ಏನೋ ಮಾಡೀನಿ, ಖರೆ ನಿನ್ನ ಬೆಟ್ಟಿಗಾಗಿ ನಾನು ತಪಸ್ಸು ಮಾಡೀನಿ ಕೂಡ, ಆದ್ರೆ ನಂದು ತಪ್ಪಾಗ್ಯದ, ನಿನ್ನ ಕೂಡ ವಿದ್ಯೆ ಮಾಡುವಂಥ ಪ್ರಸಂಗ ನನಗೆ ತಂದಿಟ್ಟಿ, ಹೌದಿಲ್ಲ?
ಹೌದು ಹೌದೌದು, ತಂದಿಟ್ಟಿ. ಹೌದು.
ಆದ್ರೆ ಸದಾವ ಕಾಲ ನಿನ್ನ ಮುಂದಿರಾಕ ನನಗೊಂದು ಜಾಗ ಕೊಡಬೇಕು.
ಹಾ,
ಭಗವಂತನಲ್ಲಿ ಗಂಟಕಾಸುರ ದೈತ್ ಕೇಳಿದಂತ, ಸದಾವ ಕಾಲ ನಿನ್ನ ಮುಂದಿರಾಕ ನನಗೊಂದು ಜಾಗ ಕೊಡಬೇಕು, ನನ್ನ ನಾಲಿಗಿಂದ ಸದಾವ ಕಾಲದಲ್ಲಿ ನಿನ್ನ ನಾಮಸ್ಮರಣೆ ಆಗ್ತಾ ಇರಬೇಕು, ಅಂಥದ್ದೊಂದು ಜಾಗ.
ಬೇಡ್ಕೊಂಡ. ಹಾ ಹಾ,
ಅದಕ್ಕಾಗಿ ಪರಮಾತ್ಮ ನೀ ಕೇಳಿದ ಇಚ್ಛಾ ಪೂರ್ತಿ ಆಯ್ತು ಹೋಗಪ್ಪ ಅಂದಂತ ಗಂಟಕಾಸುರ ದೈತ್ಯನ ಗುರುತಿಗಾಗಿ ಗುಡಿಯೊಳಗೆ ಗಂಟಿ ಕಟ್ಟ್ಯಾರ. ಗಂಟೆ ಬಡದ ಕೂಡಲೇ ಗಂಟೆ ಏನು ಹೇಳ್ತದ
ಅದು ಶ್ರೀರಾಮ್ ಅಂತತಿ, ಮತ್ತೆ ಎರಡು ಸರಿ ಬಡದ್ರು ಓಂ ಅಂತತಿ.
ಅಂತದಿಲ್ಲ.
ಹಾ,
ಅದಕ್ಕಾಗಿ ಗಂಟಕಾಸುರ ದೈತ್ಯನ ಗುರುತಿಗಾಗಿ ಗುಡಿಯೊಳಗೆ ಕಟ್ಟ್ಯಾರ. ಕರೆ ನಿಮ್ಮ ಮುತ್ಯ ಬಡ್ದಾನು, ಅವನ ಕಂಡು ನಿಮ್ಮ ಅಜ್ಜ ಬಡ್ದ, ನಿಮ್ಮ ಅಜ್ಜನ ಕಂಡ ನೀ ಬಡ್ದಿ, ನಿನ್ನ ಕಂಡ ನಿನ್ನ ಮಕ್ಕಳು ಬಡದ್ರು, ಹಿಂಗೆ ಇದು ವಂಶ ಪರಂಪರೆ ಹೋಗೋದು.
ಗೊತ್ತಾತ್ರಿ. ಅಲ್ರಿ ಮಾಸ್ತರ, ನಮಗ್ ತಿಳಿದೊಟ್ಟು ನಾವ್ ಹೇಳಿವು, ಈಗ ನೀವೇನ್ ಹೇಳಿದ್ರಲ್ಲ ಇನ್ನು ಗುರ್ತಾತ್.
ಓರಿ ಹಾ ಹಾ ಇದು ಗೊತ್ತಾಯ್ತು. ಇದು ಇದಕ್ಕಾಗಿ ಗುಡಿಯೊಳಗೆ ಗಂಟೆ ಕಟ್ಟಿರ್ತಾರ.
ಆಯ್ತಪ್ಪ.
ಅಪ್ಪ ಇದಾಯ್ತು, ಪೂಜೆ ಅಂತೂ ಆಯ್ತು, ಪೂಜೆ ಆದ ಕೂಡಲೇ ಗಂಟೆ ಬಾರಿಸೋದು ಆಯ್ತು. ಈಗ ಸದ್ಯ ನನಗೇನು ಬೇಕಾಗ್ಯದ?
ಏನ್ರಿ
ಇನ್ನು ಇವರು ಭೋಜನ ಸಾಹಿತ್ಯ ಬೇಕು.
ಹೇಳ್ರಲ್ಲ, ಹೇಳ್ರಿ.
ಹೇಳ್ತಾರೆ, ಕೇಳ್ತೀರಿ? ಹೇಳ್ರಿ.
ಸಣ್ಣಕ್ಕಿ ಸಂಪೈಸ ನಾಥ.
ನಗಿ ನಗಿ ಸಣ್ಣಕ್ಕೆ ಸಾಗಿ ಬರುವ ಶ್ರೀಗಣನ ತಾಯ
ಶ್ರೀಗಣನ ತಾಯ
ಶ್ರೀಗಣನ ತಾಯ.
ಶ್ರೀಗಣನ ತಾಯ.
ಗುರ್ತಾಯ್ತು?
ಇಲ್ಲಪ್ಪ.
ತಿಳಿಲಿಲ್ಲ ಇವರಿಗೆ ಸಣ್ಣಕ್ಕೆ.
ಹ್ಮ್ ಇನ್ನು ಬಡಿಸ್ಕೊಂಡ ಹೊಕ್ಕಿ.
ಯಾಕೋ ದೇವಸಭಾದ.
ಅಲ್ಲ, ಸಭಾ ನೋಡಿ ಅಷ್ಟು ಕುಡಿಯತಿ. ಅಲ್ಲಿ ಇಂಥ ಸಭಾದಾಗ ಅಲ್ಲ, ಸಣ್ಣಾಕಿ ದೊಡ್ಡಾಕಿ ಕೇಳಾಕತ್ತಿ.
ಹಾ ತಮ್ಮ, ಈಗ ಈಗ ಎರಡು ಗಂಟೆ ಆಯ್ತು.
ಈಗ ಎಷ್ಟು ಗಂಟೆ ಆಗೈತಿ ಈಗ? ಹೌದು, ಈಗ ಸಣ್ಣಾಕಿನ
ಹಾ,
ಹಲೋ
ಕೇಳ್ತಿ,
ಎರಡಕ್ಕ ಸಣ್ಣಾಕಿ.
ಮೂರಕ್ಕೆ ದೊಡ್ಡಾಕಿನ ಕೇಳ್ತಿ, ಮತ್ತ ಮುದುಕಿ ಕೇಳಿ ಏನು ಮಾಡ್ಲತ್ತನ್ನ?
ಹಾ, ನಾಲ್ಕು ಗಂಟೆಕ
ಹಲೋ ಹಲೋ.
ತಮ್ಮ ನೀ ಆಟ ಮಾಡಕ್ ಬಂದಿಯೋ ಏನು ಕರಿ ಕರಿ ಟಪ್ಪಿಗೆ ಇಲ್ಲೇ ಬಿಟ್ಟು ಹೋಗಾಕ್ ಬಂದಿಯೋ?
ಆಟಕ್ಕ ಬಂದನ್ರಿ, ನೀವು ಕೇಳ್ದೆ ಏನ?
ಅಲ್ಲೋ ಸಣ್ಣಕ್ಕಿ ಅದನ್ನ ಅರ್ಥ ಮಾಡ್ಕೊಂಡು ಮಾತಾಡಕ್ ಕಲ್ಕೋ.
ಮತ್ತ ಅದ್ರ ಅರ್ಥ ಗೊತ್ತಿದ್ರ ನಾ ಯಾಕೆ ಹಿಂಗೆ ಸುಡಾಕ್ ಮಾತಾಡ್ತಿದ್ನಿ?
ಹಾಗೇನಿಲ್ಲ, ಸಣ್ಣಕ್ಕಿ ಅಂದ್ರೆ ಏನು?
ಏನ್ರಿ
ಅಂಬಿ ಮೂರಕ್ಕಿಗೆ ಬಂದ ಸಣ್ಣಕ್ಕಿ ಅಂತಾರ.
ಮಾಸ್ತರ, ಯಾಕೆ ನಮ್ಮ ಬಜಾರ್ಕ ಸಿಗಂಗಿಲ್ಲ, ಸಿಗಂಗಿಲ್ಲ ಇವು ಸಿಗುದಿಲ್ರಿ.
ಹೋರಿ. ಹಾ, ಇವು ಸಿಗುದಿಲ್ಲ ನಿಮ್ಮ ನಿಮ್ಮಲ್ಲಿ ಅಂತ ಸಿಗ್ತಾವು.
ಅವು ನಾಯಿ ಮುಕ್ಕುದು, ಅವು ನೋಡ್ರಿ ನಾಯಿ ಮುಕ್ಕುದು ಏನ್ ಮಾಡ್ತಾ ಗೊತ್ತನ್ರಿ?
ಅವೇನ್ ಮಾಡ್ತಾವ್? ಹಾ
ತುತ್ತಿಗೆ ಅವಕ್ಕತ್ತಾವ
ಹಾ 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 ಆಟ ಬೆರ್ಕಿನದಾವ ಅಂತ ಅಕ್ಕಿಯನ್ನು ಅಲ್ಲೇ ನಿಮ್ಮ ಮನೆ ಮುಂದೆ ಕಟ್ಟಿ ಬಾ.
ಹಟ್ಟು ಬೇಕಿದಾವ. ಇರ್ಲಿ, ಹಾ
ನಾನು ಹೇಳಿದಂತ ಅಕ್ಕಿಯನ್ನು ತಂದು ಮಹಾತ್ಮನಿಗೆ ನೈವೇದ್ಯ ಮಾಡಿಸ್ಲಿಕ್ಕೆ ಬೇಕು.
ಅದನ್ನಾದ್ರೂ ಮಾಡಿಸ್ತೇನ್ರಿ.
ಮಾಡಿಸ್ತಿಯಲ್ಲ?
ಹಾ,
ಇನ್ನು ಮೇಲೆ ಕರಿಗಡಬು
ಕರಿ ಡಬ್ಬು
ನಾಲ್ಗೆ ತೆಲುಗೊಂಬ ನಿಂದ
ಎರಡು ಕೂಡ ಕಂಬಾರ ಮನೆಗೆ ಹೋಗಿ ಮೇಟ್ ಹೆರಿವು.
ಮೆಟ್ ಹೇರಿದಂಗ ದಗದ ಕರಿಗಡಬು.
ಕರಿ ಬಡಗಿ ಓರಿ ಯಾಕ್ರಿ?
ಏ ಮುದಕ, ಬಡಗಿಗೆ ಬಂದಿಯೋ ಇವತ್ತ? ಏನ್ ಜಮ್ಕಂಡೆ ಬಡಗಿಗೆ ಹಾಸ್ತಿದ್ನ, ಏನು ಉಳ್ಕೊಂಡು ಬಂದಿ? ಅನ್ನಾಕ ಬರೋಲ್, ತಿನ್ನಾಕ ಯಾವಾಗ ಬರೋದಿನ್ನ?
ಏನ್ ಕೇಳಾಕತ್ರಿ?
ಕರಿಗಡಬು ಮಾಡಿಸೋ ಪದ್ಧತಿ ಹೊನ್ರಿ ಓರಿ.
ಓ ಪದ್ಧತಿ ಕೇಳಾಕತ್ರಿ ಮಾಸ್ತರ.
ಈ ಮಾಡಿಸೋ ಪದ್ಧತಿ ನಾನು ಧಾರವಾಡ ಯೂನಿವರ್ಸಿಟಿ ಒಳಗೆ ಕಲ್ಕೊಂಡ ಬಂದನು.
ಅದ್ ಹ್ಯಾಗ ಹೇಳ್ರಿಪ್ಪ?
ಹುಡುಗ ಶಾನೆ ಆಗ್ಲತ್ತಕ್ಕೆ ನಾನು ಧಾರವಾಡ ಸಿ ಯೂನಿವರ್ಸಿಟಿ ಒಳಗೆ ಸಾಲಿ ಕಲಿಯಕ್ಕೆ ಇಟ್ರು
ಓಹೋ, ಕರಿಗಡೆ ಮಾಡ್ಸಕ್ ನಿನ್ನೆ ಸಾಲಿ ಕಲಿಯಾಕ.
ಇಟ್ರು.
ಹಾ, ಏನ್ ಮಾಡಿದ್ರಿ?
ನಾ ಏನ್ ಮಾಡಬೇಕು ಗಬ್ರು ಸಾಲಿ ಕಲೋದು ಬಿಟ್ನಿ, ಮಾಸ್ತರ ನಾನು ಕೈಯಾಗ ತಗೊಂಡಿ.
ಬಿಟ್ಟಿ ಮಾಸ್ತರ್ನ, ಈ ಮಾಸ್ತರ್ ಈ ಮಾಸ್ತರ ಅವ್ ಸಾಲಿ ಕಲೋ ಮಾಸ್ತರ, ಇವ್ರು ಇವ್ರಿಗೂ ಮಾಸ್ತರ ತಾರೆ, ನೀ ಮಾಸ್ತರ ಈ ಮಾಸ್ತರ ಅಲ್ಲಿ.
ಹ್ಞೂ, ಇವ್ರಲ್ಲ, ಆ ಧಾರವಾಡದ ಮಾಸ್ತರ್. ಹ್ಞೂ ರೀ, ಇವ್ರು ತಗೊಂಡೇನು, ಇವ್ರು ಇಲ್ಲೇ ಇರ್ಲಿ, ಅವನ ನಾನು ಕೈಯಾಗ ತಗೊಂಡಿ.
ಹಾ
ನಾ ಹೇಳ್ದಂಗೆ ಕೇಳಣ್ಣ,
ಹಾ, ನಿಮ್ಮ ಸಾಲಿ ಮಾಸ್ತರ್ನ ಗುರುವಪ್ಪನೇ.
ನಾ ಹೇಳ್ದಂಗೆ ಕೇಳಣ್ಣಿ.
ಹೌದು.
ಏನು ಹೇಳ್ತಿ ಹೇಳಂದ.
ಹಾ
ಕರಿಗಡುಬು ಮಾಡೋ ಪದ್ಧತಿನ ಕಲ್ಸಣ್ಣಿ.
ಹೌದು.
ಅವೇನಂದ ಗೊತ್ತನ?
ಏನಂದ?
ಏ ಮುದುಕ ನನಗಂದವ, ಬಜಾರ್ಗೆ ಹೋಗಿ ಮೂರು ಸೇರಿ ಕಾಡಿ ಜೋಳ ತಗೊಂಡ್ ಬರುದು
ಹಾ, ನಿನಗಂದು ಬಜಾರ್ಕ್ ಹೋಗಿ ಮೂರು ಸೇರು ಕಾಡಿಗೆ ಜೋಳ ತರೋದು.
ತರುದು, ಕಲ್ಲಿ ಕೂತು ಕರ ಕರ ಬೀಸುದು.
ಹಾ, ಬೇಯಿಸೋದು.
ಏನ್ರಿ ಆಗ ಚಿಮಣಿ ನಿತ್ತ, ಅದು ನಮ್ಮ ಸರ್ಕಾರ ಬಂದ್ ಮಾಡ್ತು.
ಹಾ ಹಾ ಹಾ, ಡಿಜಾಲ್.
ಈಗ ಡಿಸೈಲ್ ಐತಿ, ಪೆಟ್ರೋಲ್ ಐತಿ, ಅದ್ರಾಗ ಹಾಕಿ ಚರ ಚರ ನಾದೋದು,
ಹೌದು. ಹಾ, ಮತ್ತ ಆಮೇಲೆ ನಾದಿ
ಚರ ಚರ ನಾದೋದು. ಅಳತ್ ಬದ್ಧವಾಗಿ ಮೂರು ಉಂಡಿ ಕಟ್ಟುದ್ರಿ.
ತಮ್ಮ ಇಟಿ ಟಕ ನೋಡು ಮುದ್ಕ.
ಏನ್ರಿ ಅಳತ್ ಬದ್ಧವಾಗಿ ಮೂರು ಉಂಡಿ ಕಟ್ಟುದು ಮಾಸ್ತರ, ತೇವಿ ದಬ್ಬ ಹಾಕುದು.
ಹಾ, ಆಯ್ತು, ಕಟ್ಟಿ ಹೋರಿ ತಡ್ಕೋರಿ. ಎಲ್ಲಾ ತಾಯಂದ್ರು ಇಲ್ಲಿ ಸಾಕಷ್ಟು ಮಂದಿ ಅಕ್ಕ ತಂಗಿಯರು ತಾಯಂದ್ರು ಇದ್ದಾರೆ.
ಹಾ ಹಾ
ಇವರು ಕರಿಗಡ ಮಾಡ್ತಾರ. ಇವತ್ತು ಅಮಾಸ್ಯದ ಅವ್ರ ಮನೆಯಲ್ಲೂ ಕರಿಗಡ ಮಾಡಿರ್ಬೇಕು.
ಮಾಡ್ರ.
ಎಲ್ಲಾ ತಾಯಂದ್ರು ಕರಿಗಡ ಮಾಡ್ಬೇಕಾದ್ರ ತೆವಿ ಚತ್ತಿಟ್ಟು ಅದರಲ್ಲಿ ಎಣ್ಣೆ ಹಾಕಿ ಕರುದು ಜಗತ್ತಿಗೆ ಗುರ್ತದ.
ಹಾ,
ತೆವಿ ಯಾಕೆ ಡಬ್ಬ ಹಾಕ್ತೀರಿ ಸ್ವಲ್ಪ ಅದನ್ನ ವಿವರವಾಗಿ ಹೇಳ್ರಲ್ಲ.
ಇದು ನಮ್ಮ ಪದ್ಧತಿ.
ಹೇಳು.
ಏನ್ರಿ ತೇವಿ ದಬ್ಬ ಹಾಕುದು, ಏನ್ ಮೂರು ಉಂಡಿ ಕಟ್ಟಿರ್ತೀವಲ್ಲ ಅದ್ರ ಮ್ಯಾಗ ಉಳಿಸ್ಯಾಡ್ದ್ರಿಪ್ಪ ಕಲರ್ ಬರಾಕ.
ಹಾಕಿ ಹಾ, ಯಾಕ? ಓಹೋ, ಕಡಿ ಒಟ್ಟ ಕರಿ ಬನ್ನ.
ಹಾ,
ಒಂದ್ ವೇಳೆ ಬಂತು ಪಾಳ, ಬರ್ಲಿಲ್ಲ ಅಂದ್ರ ಏನ್ ಮಾಡುದ್ರಿ?
ಬರ್ಲಿಲ್ಲ ಅಂದ್ರಿ ಈಗ ಏನ್ ನೀವು ಹುಟ್ಟಿಲ್ಲ ಹಂಗೆ ಹೋತಾರ ಸುಡುದು, ಅವ್ ಹಚ್ಚುದು.
ಹಾ ಹಾ, ಯಾಕ ನಿನ್ನಕ್ಕೇನಾಗ್ಯಾವ?
ಇವತ್ತು ನಾ ನಿಮ್ಮ ಉಟ್ಕೊಂಡ್ ಬಂದನು,
ಬರೇ ಬಾಡಿಗೆ ಜೀವನನ ಆತ್ನಿಂದ.
ನಮ್ಮ ಸಂಸಾರ ಅಂತ ಅದ.
ಹೋಲ್ ಬಿಡ್ರಿ, ಇಂಥ ಕರಿಗಡ ನೀ ಮಾಡಿಸ್ತಿ.
ಹಾ,
ಇದು ಕರಿಗಡ ಮಾಡಿಸೋ ಪದ್ಧತಿ ಅಲ್ಲ.
ಅದ್ ಹ್ಯಾಗ್ರಿ
ಕರಿಗಡ ಮಾಡಿಸೋ ಪದ್ಧತಿ ಬೇರೆ ಅದ.
ಹ್ಯಾಗ್ರಿ
ಪಾವು ಬ್ಯಾಳಿಗೆ ಪಂಚನಂತೆ ಬೆಲ್ಲ ಹಾಕಿರ್ಬೇಕು.
ಕಡಿ ಮಾಸ್ತರ, ಅದ್ರಾಗ ಒಂದಿಟ್ಟು ಕಡಿಮೆ ಆದ್ರೆ ಏನಾಕತಿ?
ಓರಿ, ರುಚಿ ಕಡಿಮೆ ಆಗ್ತದೆ, ಹೆಚ್ಚಾದ ಹೆಚ್ಚಾದ ರುಚಿ ಹೆಚ್ಚಾಗ್ತದೆ.
ಹ್ಮ್, ಒಗಿ ಇನ್ನೊಂದು ಒಗಿ ಇನ್ನೊಂದು ಪೆಂಟಿ.
ಪಾವು ಬ್ಯಾಳಿಗೆ ಪಂಚನಂತೆ ಬೆಲ್ಲ ಹಾಕಿರ್ಬೇಕು.
ಹಾ,
ಅದರಲ್ಲಿ ಹಾಕ್ತಕ್ಕಂಥ ಸಾಹಿತ್ಯಗಳೇನು?
ಏನೇನು
ಕಲ್ಲು ಸಕ್ಕರೆ, ಕೇರ್ ಬೀಜ, ಮಣುಕ್
ಮಣಕ ಎಮ್ಮೆ ಹಾಕೊಳ್ಳುವ
ಕ್ವಾನೇನು ಹಾಕ್ ಕ್ವಾನೇನು
ಮತ್ ಮಣಕ ಅಣ್ಣಕತ್ತೀವಲ್ಲ ಪುಣ್ಯಾತ್ಮ.
ದೀಪ ದ್ರಾಕ್ಷಿಗೆ ಬಂದು ಮನುಕ ಅಂತಾರ.
ಮಣಕ ಮಣುಕ.
ಹೌದು. ಇಂತಿಷ್ಟು ಸಾಹಿತ್ಯಗಳ ಕೂಡಿಸಿ ಕಸಕಸಲ್ಲಿ ಹೊಳ್ಳಾಡಿಸಿ ತುಪ್ಪದಲ್ಲಿ ಕರೆದು ಪುನಃ ತುಪ್ಪದಲ್ಲಿ ಎದ್ದಿ ಮಹಾತ್ಮರ ದೌಡೆಯಲ್ಲಿ ಕೊಡ್ತಿರ್ಬೇಕಪ್ಪ.
ಹಾ ಹಾ ಹಾ, ಅದ್ ಕೈ ಹಿಡ್ದ ಸೋರ್ತಿರ್ಬೇಕ,
ಸೋರದ ಕಂಡ ಚರಾಚರ ನಗ್ತಿರ್ಬೇಕ.
ನನ್ನ ಎಕ್ಕದ ಕಣ್ಣಿ ಪಿಳಿ ಪಿಳಿ ಕಣ್ಣು ಬಿಡ್ತಿರ್ಬೇಕು.
ನಾ ಪಿಳಿ ಪಿಳಿ ಕಣ್ಣು ಬಿಡೋದು ಕಂಡ ಬಲಬ ತಗದ ಪಟ್ಟು ಸೇರಿಸ್ತಿರ್ಬೇಕು.
ಇರ್ಲೇಳ್ರಿ.
ಹಾಗೇನಿಲ್ಲ.
ಹಾ
ಎಲ್ಲಿ ಪರಮಾತ್ಮನ ಪೂಜೆ ಪವಿತ್ರವಾದ ಕಾರ್ಯಗಳನ್ನ ನಡೀತಾವ ಅಲ್ಲಿ ಅವಾಚ್ಯ ಶಬ್ದ ಮಾತಾಡಬಾರ್ದು, ಅನ್ನಾಟ ಕೃತಿಗಳನ್ನು ಕೂಡ ಮಾಡಬಾರ್ದು ಮಾಡಬಾರ್ದು ಮಲ್ಲಣ್ಣ.
ಹಾ, ಜರ್ ಮಾಡಿದ್ರೆ ಏನಾಕತಿ? ನೀವ್ ಅಂತೀರಿ ಮಾಸ್ತರ, ನೀವು ಮಾಡಬಾರ್ದು ಅಂತೀರಿ, ಏನೋ ತಪ್ಪು ಮಾಡಿದಿಪ್ಪ, ಏನಾಗ್ತದ?
ಹಾ ಹಾ ಅಪ್ಪ ಮಾಡಿದ್ರೆ ಏನಾಗ್ತದ? ಅನ್ನಕ್ಷೇತ್ರ ಕೃತಂ ಪಾಪಂ ಪುಣ್ಯಕ್ಷೇತ್ರ ವಿನಸತೆ, ಪುಣ್ಯಕ್ಷೇತ್ರ ಕೃತಂ ಪಾಪಂ ವಜ್ರಲೇಪೆ ಶಿಲಾಭವಿ.
ವಿನಶ್ಯತೆ ಅಂದ್ರೇನು?
ತಿಳಿಲಾರ್ದ ನಾವು ಎಷ್ಟು ತಪ್ಪುಗಳನ್ನು ಮಾಡ್ತೀವೋ ಅದಕ್ಕೆ ಪರಮಾತ್ಮ ಮಾರುತರಾಯ ಪಾಂಡುರಂಗ ಕ್ಷಮ ಮಾಡ್ತಾರ.
ಮಾಡ್ತೀವಿ. ಹಾ ಹಾ
ಮುದ್ದಾಮ ನಾವು ತಿಳಿದು ತಿಳಿದು ತಪ್ಪು ಮಾಡಿದ್ವಿ ಅಂದ್ರ ವಜ್ರಲೇಪೆ ಶಿಲಾಭವಿ, ವಜ್ರದಿಂದ ಕಲ್ಲಿನ ಮೇಲೆ ಬರೆದಂತ ಬರ ಹೇಗೆ ಶಾಶ್ವತವಾಗಿ ಉಳಿತದೆ?
ಹಾ
ನಾವು ಮಾಡಿದಂತ ದೋಷ ನಮ್ಮನ್ನ ಕಾಡ್ತಾವ.
ಹಾ
ನಾ ಎಲ್ಲ ಊರಾಗ ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡ್ತಾನೆ ಖರೆ, ನನಗೆ ಕಾಡೋನಕ್ಕೆ ಬಿಡಲ್ತಂತಾರಲ್ಲ, ಮಾಡಿದ್ದನ್ನು ಮಾರಾಯ.
ಹೌದು
ಹೌದಿಲ್ಲ?
ಹೌದು ಹಾ
ಇಲ್ಲಿವರೆಗೆ ಸಾಕಷ್ಟು ಖರ್ಚು ಮಾಡಿದಿ, ಮರ್ತ ಹಂಗವಾದಿ. ಇವತ್ತಿನ ದಿನ ಈ ಪುಣ್ಯಕ್ಷೇತ್ರಕ್ಕೆ ಬಂದಿ, ಅದು ಶ್ರೇಷ್ಠವಾಗಿಲ್ಪಟ್ಟಂತ ಶ್ರಾವಣ ಅಮಾಸಿ ನಿಮಿತ್ತವಾಗಿ ಬಂದಿ.
ಹಾ ಹಾ
ಇವತ್ತು ನೀ ಏನು ಕೇಳ್ತಿ ಕೇಳಿದ್ದು ಕೊಡ್ತಾರ, ಇವತ್ತು ಬೇಡ್ಕೊಂಡು ಬಿಡಲ್ಲ.
ನನಗೆ ಬೇಡ್ಕೊ ಅಂದ್ರಿ ಮಾಸ್ತರ, ಈ ಸೌದಿ ಒಳಗೆ ನನಗೆ ಏನು ಕಡಿಮೆ ಆಗೈತೆ ಬೇಡ್ಕೊಳಕ್?
ಹಾ ಓರಿ ಏನ್ ಹೆಚ್ಚಾತೋ ಸಾವುಕಾರ ನಿನಗ?
ಅಲ್ರಿ, ನನ್ನ ಮನಿ ಒಳಗೆ ನಾಯಿ ಚಪಾತಿ ತಿನ್ವಲ್ಲು.
ಹಾ ನಿನ್ನ ಮನ್ಯಾಗ ನಾಯಿ ನಾಯಿನೇ ಇಲ್ಲೋ ಚಪಾತಿನೇ ಇಲ್ಲೋ?
ಹೋ ಎಲ್ಲ ಅದಾವ.
ಹಾ
ಇವತ್ತು ಬೇಕಾದ್ರೆ ನೀ ಹೋಗಿ ಅಡ್ಡಾಡಿ ನೋಡ್ಕೊಂಬಾ, ಎಲ್ಲಾರ ಮನ್ಯಾಗ ಚಪಾತಿ ಅದಾವ, ಹೋಳಿಗೆ ಅದಾವ.
ನಿನ್ನ ಮಂದಿ ಮನ್ಯಾಗ ಸುದ್ದಿ ಹೇಳ್ಬೇಡ, ನಿನ್ನ ಮನ್ಯಾಗ ಸುದ್ದಿ ಹೇಳು.
ನನ್ನ ಮನ್ಯಾಗ ಅದಾವ, ಅವನ ನಾಯಿಗೆ ಹೋಗದ್ ತಿನ್ವಾಲು.
ಅದಾವ. ಹಾ ಹಾ ಅಟ್ಟು ಸಾವುಕಾರ ನೀ.
ಹ್ಞೂನ್ರಿ ಹ್ಞೂನ್ರಿ
ಇವತ್ತಿನ ದಿನ ನಿನ್ನ ಮನೆಯೊಳಗೆ ನಾಯಿ ಚಪಾತಿ ತಿನ್ನೋಳಂತ ಇಂಥ ದೇವಸಭಾದಾಗ ಹೇಳ್ತಿ.
ತಿನ್ವಾಲು. ಹಾ
ಅಪ್ಪ ನಿನ್ನ ನೋಡಾಕತ್ತಿ ನಾನು ಒಂದು ಇವತ್ತಿಗೆ ಒಂದು ಹದಿನೈದು ವರ್ಷ ಆಗಿರ್ಬೇಕು.
ಆಗೈತಿ.
ಬಾಬಾ ನೀ ದಿನ ಒಂದೂರಿಗೆ ಎಲ್ಲಿರ್ತಿ?
ಎಲ್ಲಿರ್ತೇನ್ರಿ?
ಸಾಲಿ ಹುಡುಗರ ಜೋಡಿ ಬಿಸಿ ಅನ್ನಕ್ಕೆ ಪಾಳೆ ಹಚ್ಕೊಂಡ್ ನಿಂತಿರ್ತಿ ಹಿಂಗ್ ಗುಡಿ.
ಇಲ್ಲೇ ತಪ್ಪಿ ನೋಡಿ ನೀ ಮಾಸ್ತರ.
ಯಾಕ ಹೋರಿ?
ಇವ್ರೇನು ನಮ್ಮ ಕಮಿಟಿ ಅವ್ರದಾರಲ್ಲ, ಅಷ್ಟರು ಕೂಡಿ ನನ್ನ ಎಸ್ ಡಿ ಎಮ್ ಸಿ ಅಧ್ಯಕ್ಷನ ಮಾಡ್ಯಾರ ಅಲ್ಲಿ.
ಹಾ ಏನ್ ಮಾಡ್ಯಾರು?
ಎಸ್ ಡಿ ಎಮ್ ಸಿ ಅಧ್ಯಕ್ಷನ ಸರಿಯಾಗಿ ಅವ್ರಿಗೆ ಹುಡುಗರಿಗೆ ಸರಿಯಾಗಿ ಮಾಡಿ ಹಾಕ್ತಾರೋ ಇಲ್ಲೋ ನೋಡಿ ಬಾರ್ಪಾತ ಅಲ್ಲಿ ನಾನು ಕಳ್ಸಿರ್ತಾರೋ, ನಾವು ಹೋಗಿರ್ತಾ ಅಲ್ಲಿ.
ಹಾ ಹಾ ಅಂತ ಅಲ್ಲಿ ನಿನ್ನ ಕಳಿಸಿರ್ತಾರೋ, ನೀವು ಹೋಗಿ ಒಟ್ಟ ಉಡಿ ಹೊಡ್ಕೊಂಡು ಊಟ ಮಾಡಿ ಬರುದು. ಹಾಗೇನೆಲ್ಲ ಈ ಸೌದಿ ಗ್ರಾಮದೊಳಗೆ ನಾಲ್ಕು ಮನೆ ಭಿಕ್ಷಾ ಬೇಡ ತಿಳಿಲ್ಲ, ನೀನು ಬೇಡದಂತ ಅಭಯಗಳು ಕೊಡ್ತಾರ, ಅದನ್ನ ಕೇಳ್ಕೊಂಡು ಬಿಡು.
ಹಂಗೇನಲ್ಲ. ಹಾ ಹಾ
ಇವತ್ತು ಕೇಳ್ಕೊಂಡು ಬಿಡು.
ಹಾಗಾದ್ರೆ ಕೇಳ್ಕೊತೇನ್ರಿ ಗಜಾನನ ಮಹಾರಾಜರೇ, ಇಷ್ಟು ದಿವಸ ನನ್ನ ಕಾಲಿ ನಡೆದ ಸಾಕಾಗ್ಯದ, ಇನ್ ತಲೆ ನಡೆಯುವಂತ ಆಶೀರ್ವಾದ ಮಾಡ್ರಿ.
ಹಾ ಬಾಲಕ, ಅದನ್ನಾದರೂ ಕೊಟ್ಟಿದ್ದೇನೆ, ಹೋಗು.
ಮತ್ತ ಇದ್ರ ಮುಂದೆ ಕೇಳವೇನದೀನಿ?
ನನಗೆ ಆಶೀರ್ವಾದ ಆತ್ರಿ. ಮತ್ತೆ ಕೇಳ್ಕೊಳ್ದು ಏನೈತಿ, ಕೇಳ್ಕೊಳ್ದು ಏನೈತಿ?
ಹ ಕೇಳಿದ ಕುಲ್ಲಿನ ಪಾಟ್ನ ಆದ್ರ ಆತ ಹೋಗತ್ತಾರ. ಇರ್ಲಿ, ನೀನಾದ್ರೂ ಕೇಳಿದಿ, ನಿನ್ನ ಇಚ್ಛಾ ಪೂರ್ತಿ ಆಯ್ತು.
ಹಾಂ ಹ್ಞೂ ಆಯ್ತು.
ಯಾಕಂದ್ರೆ ಬರ್ತಾ ಬರ್ತಾ ಕಾಲಮಾನ ಪರಿಸ್ಥಿತಿ ಬಹಳ ಸೂಕ್ಷ್ಮ ಬರ್ಲಿಕ್ಕತ್ತಿದ್ದು.
ಹಾಂ
ಪರಮಾತ್ಮ ಕಲಿಯುಗದ ಕಲಿಕಾಲಿನಿಂದ ಬೇಡ, ನನ್ನ ತಲೆಯಲ್ಲಿ ಒಳ್ಳೆ ವಿಚಾರ, ಒಳ್ಳೆ ಶಾಣೆತನ, ಒಳ್ಳೆ ಬುದ್ಧಿ ಕೊಡು ಪರಮಾತ್ಮ ಅಂತ ಕೇಳಿದಲ್ಲ, ನೀನು ಕೇಳಿದ ಇಚ್ಛಾ ಪೂರ್ತಿ ಆಯ್ತು.
ಬೇಡ. ಹಾ ಹೌದು
ಇನ್ನು ನಾನಾದ್ರೂ ಕೇಳ್ತಾ ಇದ್ದೇನೆ, ಗಜಾನನ ಮಹಾರಾಜನ ವಂದನೆ ಮಾಡ್ತಾ ಇದ್ದೇನೆ.
ಕೇಳ್ರಿಪ್ಪ.
ಹಾ ಬಾಲಕ, ನಾನು ಕೈಲಾಸದಲ್ಲಿ ಶಿವ ಪಾರ್ವತಿಯರೊಡನೆ ಆನಂದದಿಂದ ಕುಳಿತ ಸಮಯದಲ್ಲಿ ನಿನ್ನ ದೀನವಾಣಿಯನ್ನು ಕರ್ಣಕ್ಕೆ ಬಿದ್ದ ಪ್ರಯುಕ್ತ ಈ ಲಘುವಿಗೆಯಿಂದ ಈ ಸಭಾಮಂಟಪಕ್ಕೆ ಪ್ರಾಪ್ತನಾಗಿದ್ದೇನೆ.
ಹಾ ಹೌದು ಹೌದು ಹಾ ಹೌದು.
ನಿನ್ನ ಇಚ್ಛಾ ಏನು ಇರುವುದನ್ನು ಬೇಗನೆ ಕಥನ ಮಾಡುವಂತವನಾಗು.
ಶಂಭೋಕೋರ್ನಾದ ಲಂಬೋಧರಣೆ ಇವತ್ತಿನ ದಿನ ದಸ್ಮಸ್ಕಂದ ಭಾಗವತದಲ್ಲಿ ವರ್ಣಿಸಿದಂತ, ಅಲ್ಲದೆ ಅಪರಾಲ ತಮ್ಮಣ್ಣನವರಿಂದ ವಿರಚಿತವಾದಂತ ಕುಲಗುಡ ತಮ್ಮಣ್ಣನವರಿಂದ ವಿರಚಿತವಾದಂಥ ಶ್ರೀ ಕೃಷ್ಣ ಪಾರಿಜಾತ ಎಂಬ ವ್ಯಾಖ್ಯಾನವನ್ನು ನಟ ನಟಿ ಸಮಾಜದ ಮುಂದೆ ಮಾಡಿ ತೋರಿಸಬೇಕೆಂದು ಕಾಂಕ್ಷೆಯನ್ನು ಧರಿಸಿದ್ದೇನೆ.
ಹಾ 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 ಹಾ
ನನ್ನ ಆಟದಲ್ಲಿ ಯಾವ ವಿಘ್ನ ಬಾರದಂತೆ ವರವನ್ನು ಕೊಟ್ಟು ಕಾಪಾಡು ದೇವ.
ನಾಟಕಾಚಾರ್ಯ, ನಿನ್ನ ನಾಟಕಕ್ಕೆ ಯಾವುದೇ ವಿಘ್ನಗಳು ಬಾರದಂತೆ ವರವನ್ನು ದಯಪಾಲಿಸಿದ್ದೇನೆ.
ಹಾ, ಹೌದು ಹೌದು, ಬಹಳ ವೇಳೆಗದ
ಆದರೂ ನಾನು ಬಂದು ಬಹಳ ವೇಳೆಯಾಗಿದೆ. ನಾನು ನನ್ನ ಸಂಸ್ಥಾನಕ್ಕೆ ಗಮನ ಮಾಡುತ್ತೇನೆ.
ಕಲ್ಯಾಣ ಅಪ್ಪ.
ಅಪ್ಪಣೆ ಆಗಲಿ.
ಇನ್ನು ಇವ್ರು ಹೋಗ್ತಾ ಇದ್ದಾರೆ, ಇವ್ರನ್ನ ಕಳ್ಸೋಣ, ಮುಂದಿನ ಸನ್ನಿವೇಶ ತಗೊಂಡು ಬಿಡೋಣ.
ಬರ್ಲಿ ಬರ್ಲಿ.
ಹಾ.
ಹೋಗಿ ಬರುವ ವಿಘ್ನ ಕಾಯ ನಾಥ. ಹೋಗಿ ಬಾರುವೆ, ಹೋಗಿ ಬಾರುವೆ, ಹೋಗಿ ಬರುವ ವಿಘ್ನ ಕಾಯ ಶ್ರೀಗಣನಾಥ,
ಶ್ರೀಗಣನಾಥಾಯ
ಶ್ರೀಗಣನಾಥ.
ಶ್ರೀಗಣನಾಥಾಯ.
ಆ
ಕಾಯದೇವ
ಎಡಬಾಲ
ಕಾಯದೇವ.
ಎಡಬಾಲ.
ಹೋದ.